Hello everyone, welcome back to my YouTube channel. ಮತ್ತೊಮ್ಮೆ ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಂದಿರೋದು ಬನಶಂಕರಿಯ ಬನಶಂಕರಮ್ಮ ದೇವಸ್ಥಾನಕ್ಕೆ. ಬನ್ನಿ, ತಾಯಿಯ ದರ್ಶನವನ್ನು ಮಾಡುತ್ತಾ ಇಲ್ಲಿನ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ.
ಶಿವಾಯ ಶಾಕಂಬರಿ ದೇವ್ಯಾಯ ಕವಚಂ ಸಿದ್ಧಿದಾಯಕಂ. ಈ ಶ್ಲೋಕವನ್ನು ಬನಶಂಕರಿ ದೇವಿಯ ಕವಚ ಸ್ತೋತ್ರವೆಂದು ಕರೆಯಲಾಗುತ್ತದೆ ಮತ್ತು ಇದನ್ನು ಪಠಿಸುವುದರಿಂದ ರಕ್ಷಣೆ ಸಿಗುತ್ತದೆ ಎಂಬ ನಂಬಿಕೆ ಇದೆ. ನಾವಿವತ್ತು ಶುಕ್ರವಾರದ ಶುಭ ದಿನದಂದು ಬನಶಂಕರಿ ತಾಯಿಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಅನ್ನದಾನ ವಿಶೇಷವಾಗಿ ನಡೆಯುತ್ತೆ. ಎಲ್ಲದರ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ.
ಕಾರ್ಯಪ್ಪ ರಸ್ತೆಯಲ್ಲಿರುವ ಈ ಬನಶಂಕರಿ ದೇವಾಲಯವು ಬೆಂಗಳೂರಿನ ಪ್ರಖ್ಯಾತ ದೇವಾಲಯಗಳಲ್ಲಿ ಒಂದು. 106 ವರ್ಷಗಳ ಹಿಂದೆ ನಿರ್ಮಿತವಾದ ಈ ದೇವಸ್ಥಾನ 20ನೇ ಶತಮಾನದ ದೇವಸ್ಥಾನದ ರೀತಿಯಲ್ಲಿ ನಿರ್ಮಾಣವಾಗಿದ್ದು, ಇದು ಮಾನವ ನಿರ್ಮಿತ ದೇವಾಲಯವಾಗಿದೆ. ಆದರೆ ಇಲ್ಲಿ ಒಂದು ಆಂಜನೇಯ ದೇವಸ್ಥಾನವಿದೆ, ಅದು ಸ್ವಯಂಭೂ ಎಂದು ಕೂಡ ಹೇಳಲಾಗ್ತಾ ಇದೆ. ಬನ್ನಿ, ಬನಶಂಕರಿ ದೇವಿಯ ದರ್ಶನ ಮಾಡೋಣ, ಇಲ್ಲಿನ ಇತಿಹಾಸವನ್ನು ತಿಳಿಯೋಣ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ, ಈ ಏರಿಯಾಗೆ ಹೆಸರು ಬಂದಿದ್ದೆ ಈ ದೇವತೆಯಿಂದ. ಬನ್ನಿ, ತಾಯಿಯ ಆಶೀರ್ವಾದವನ್ನು ನಾವೆಲ್ಲರೂ ಪಡ್ಕೊಳ್ಳೋಣ.
2010ರಲ್ಲಿ ಸರ್ಕಾರವು ಈ ದೇವಾಲಯದ ಉಸ್ತುವಾರಿ ವಹಿಸಿಕೊಂಡಿತ್ತು ಮತ್ತು ಧಾರ್ಮಿಕ ದತ್ತಿ ಇಲಾಖೆಯು ದೇವಾಲಯವನ್ನು ನವೀಕರಿಸಿದೆ. ಇತಿಹಾಸವನ್ನು ಉಲ್ಲೇಖಿಸುವಂತಹ ಯಾವುದೇ ಶಾಸನಗಳಾಗಲಿ ಮತ್ತು ಪುರಾವೆಗಳಾಗಲಿ ಇಲ್ಲಿ ಇರುವುದಿಲ್ಲ. ಸ್ತಂಭಗಳ ಮೇಲಿನ ಶಿಲ್ಪಗಳು ಶಿವಪರಿವಾರಕ್ಕೆ ಸಂಬಂಧಿಸಿವೆ. ಭಾನುವಾರ, ಮಂಗಳವಾರ ಮತ್ತು ಶುಕ್ರವಾರದಂದು ನಿಂಬೆ ಸಿಪ್ಪೆಯ ದೀಪವನ್ನು ಅರ್ಪಿಸಿ ರಾಹುಕಾಲದ ಪೂಜೆ ಇಲ್ಲಿ ವಿಶೇಷವಾಗಿ ನಡೆಸಲಾಗುತ್ತದೆ. ಈ ದೀಪವನ್ನು ಹಚ್ಚೋದ್ರಿಂದ ಸಂತಾನಹೀನತೆ ಮತ್ತು ಜಾತಕ ದೋಷಗಳು ಕೂಡ ನಿವಾರಣೆ ಆಗುತ್ತದೆ ಎನ್ನುವ ನಂಬಿಕೆ ಇದೆ. ದೇವಿಯ ಆರಾಧನೆಯಿಂದ ಭಕ್ತರು ಅನೇಕ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುತ್ತಾರೆ. ಭಾದ್ರಪದ ಹುಣ್ಣಿಮೆಯಂದು ದೇವಿಯ ಜನ್ಮದಿನವನ್ನು ಆಚರಿಸಲಾಗುತ್ತದೆ. ವಿವಿಧ ಅಲಂಕಾರಗಳು, ಹೋಮ ಮತ್ತು ಹವನಗಳನ್ನು ನವರಾತ್ರಿಯ ವಿಶೇಷ ಆಚರಣೆಯೆಂದು ಕೂಡ ಮಾಡಲಾಗುತ್ತದೆ. ದೇವಸ್ಥಾನದ ಮೂಲ ದೇವತೆ ಬಾದಾಮಿಯ ಬನಶಂಕರಿಯಾಗಿದ್ದು, ಪರೋಪಕಾರಿ ಗಾಣಿಗ ಶೆಟ್ಟಿಯವರ ವಂಶಕ್ಕೆ ಸೇರಿದ ಬಸಪ್ಪ ಶೆಟ್ಟಿ ಅನಾರೋಗ್ಯದಿಂದ ಬಳಲುತ್ತಿದ್ದರು. ದೇವಿಯು ಅವರ ಕನಸಿನಲ್ಲಿ ಕಾಣಿಸಿಕೊಂಡು ದೇವಿಯ ವಿಗ್ರಹವನ್ನು ತಂದು ಪ್ರತಿಷ್ಠಾಪಿಸುವಂತೆ ಆದೇಶಿಸಿದರು. ಅದರಂತೆ ವಿಗ್ರಹವನ್ನು ತಂದು ಇಲ್ಲಿ ಸ್ಥಾಪನೆ ಮಾಡಲಾಯಿತು. ಮುಂದಿನ ಪೀಳಿಗೆಯ ಸದಸ್ಯರು ಸೋಮಣ್ಣ ಶೆಟ್ಟಿ ಮತ್ತು ಇತರರು 21ನೇ ಮೇ 1915ರಂದು ದೇವಾಲಯವನ್ನು ಸ್ಥಾಪಿಸಿ ಮತ್ತು ಶಕ್ತಿ ಸ್ವರೂಪಿಣಿ ಸಿಂಹವಾಹಿನಿಯಾದ ಈ ತಾಯಿಯನ್ನು ಪೂಜಿಸ್ತಾ ಇದ್ದಾರೆ.
ನೋಡಿದ್ರಲ್ಲ, ಬನಶಂಕರಿ ತಾಯಿನ ಕಣ್ ತುಂಬಿಕೊಂಡು ನಾವು ಕೂಡ ತಾಯಿಯ ದರ್ಶನವನ್ನು ಮಾಡಿ ಒಮ್ಮೆ ಬನಶಂಕರಿ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಧನ್ಯವಾದಗಳು.